That he is. <laughs> ಮೂರು ಮಂದಿಗೆ ಬಾಯಾಗ ಬೂಟ್ ಕೊಟ್ಟು ಬಿಡ್ದನ ಮೊದಲಿದು ಅನಾವಂಗ ಬಿಡ್ದನ ಇಲ್ಲ ರೀ ಹಿಡಿದು ಆ ಚಂದಾಗಿ ಗುಡ್ಸದನ ಚಂದಾಗಿ ಮಾತಾಡ್ಲ ರಾಂಡ್ಯಾರ ಎಲ್ಲಿ ತಂದದ ಇದನ ಅವ್ರ ಕವಿ ಮಾಡಿ ಒಂದ ನುಡಿ ಹಾಕ್ಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತೆಗ್ದು ಹಾಕಬೇಕಾದ್ರೆ ಅವನ ಮನಿ ಮಾರ ಮನಿ ಸಹಿತ ಹಾಳು ಮಾಡ್ಕೊಂಡನವ ಇನ್ನ ಗುಡ್ಸಲಾಗ ಅದಾನ ಹೊರ ಗುಡಿಸಲ ಗುಡಿಸ್ಲದೊಳಗ ಅದಾನ ಅವು ಇಂಥ ನುಡಿ ಹಾಕಿ ಇಂಥ ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತೈತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನೆ ಮಾರ ಮಠ ಸಹಿತ ನೆಟ್ಟ ಕಟ್ಟುಗಳ ಬರೆ ಒಂದ್ ಹುಡಸರೊಳಗಿದ್ದ ಕವಿ ಮಾಡಿ ತಯಾರ ಮಾಡಿಟ್ಟವ್ರು ಕಡೆ ನೋಡಿಲ್ಲ ಸಂಸಾರ ಕಡೆ ಹನಿಕ್ ಹಾಕಿಲ್ಲ ಆ ಕವಿ ಬ್ಯಾರೆ ಮಾಡಿಟ್ಟನು ಇವು ಬ್ಯಾರೆ ಹಾಡ್ಲಾಕ ಒಳಗ ಬಾಂದ ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು ಇರ್ಲಿ ಯಾವಾಗ ಒಂದ್ ಮಾತಂದಿಲ್ಲ ಸಂದಿ ಈ ಸಂದಿ ಹರಿಗ್ಯಾಡ ಅಂಡ್ಯಾರ ನಿನ್ನ ನಾ ಮನಸ್ಸು ಮಾಡಿದ್ರೆ ಎದ್ದ ನಿಂತ ಎದಿಗೆ ಒದಿಬಹುದಾಗಿತ್ತು ಸುಮಂದಿಲ್ಲನಾ ನೀನು ಬಾಳ ದೊಡ್ಡ ಗಡಿನೂ ಅಲ್ಲ ನನಗ ನನಗ್ ಕಾಲಾಗಿಂದೊಂದು ಧೂಳ ಆಗಲಕ್ಕಲ್ಲ ಏಕಿಲ್ಲ ಮೊದಲ ನನ್ನ ತಲಿಯಾಗಿರ್ಲಿ ಅನ್ ಕಾಲಾಗಿಂದೊಂದು ಧೂಳಾಗಲಾಕಿಲ್ಲ ಮಾತು ಏನೈತಿ ಅದನ್ನ ಮಾತಾಡು ಮಾತಾಡು ಇರ್ಲಿಕ್ಕೆ ಒಂದು ಗದ ಮಾಡುನು ಗೈಬಿ ಸಾಗ ಫೋನ್ ಹಚ್ಚುನು ಈಗಿನ ಈಗ ಸಾಹೇಬ್ರ ಮತ್ತು ನೀವು ಹಿಂಗೆ ಬರ್ದು ಇಟ್ಟಾರೇನಿ ಸಖಿ ಒಳಗ ಬರ್ದು ಕೇಳುನು ಅವನು ಅವನ ಹಿಂಗೆ ಬರ್ದು ಇಟ್ಟನಿ ಅದಕ್ಕೆ ಅವ ಮಾತಾಡಿ ಅಂತ ಹೇಳಿ ಅಂದ ಹಿಂದಿಗೆ ನನ್ನ ಡಪ್ಪು ಈಗ ಗ್ವಾಡಿಗೇನ ಬಿಟ್ಟು ಬಿಟ್ಬಿಡ್ತನಾ ಮತ್ತು ಜರ್ ಕರ್ತ ಅವ ಎಲ್ಲಿರೇ ಇದನ್ನ ಇದನ್ನು ಬರದಿಲ್ಲ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನ ಅಂದ ಹಾಡಿಕೆನ ಬಿಟ್ಟು ಬಿಡ್ತ್ಯಾ ಇನ್ ಮೇಲೆ ತಮ್ಮದು ಹಂಗೆ ಹಂಗ ಯಾಕ್ರಿ ದಮದವ್ರ ಹಾ ಬೇಕಲ್ಲ ಏನು ಮಾತಾಡಿರ್ತೈತಿ ಅದನ್ನ ಮಾತಾಡಬೇಕು ಅದನ್ನ ಮಾತಾಡುವ ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳ ಹೋಗಿ ನಿಂತು ನನಗೆ ರಂಡ್ಯಾರ ಅತಿ ಅಂದ್ರೆ ನನಗ್ ಸಿಟ್ಟು ಬರಂಗಿಲ್ಲ ಹಂಗ ನಿಮ್ ಮನಿ ಹೆಣ್ಮಕ್ಳಾದ್ರು ಅಟ್ಟ ನಾವ್ ಹೆಣ್ಮಕ್ಳಾದ್ರು ಅಟ್ಟ ರಂಡ್ಯಾರ ಬೋಸಡ್ಯಾರ ಇಲಾಖೆ ನಿನ್ನ ಮನಿ ಮುಂದೆ ಅಗವ ತಿಂದ ನೀನ್ ಏನಿಲ್ಲ ಬಾಯಾಗ ಮೆಟ್ಟ ಕೊಟ್ಟ ಬಡದ ನೆಟ್ಟಗ ಹಾಡ್ಕಿ ಮಾಡ್ ನನ್ನ ಸಂಗಾಟ ಕಂಬೋಗಿ ಸುರಪ್ಪ ನೆಟ್ಟಗ ಮಾಡ್ಲಕ್ ಮಾಂದ್ರ ಹಾಡ್ಕಿ ಮಾಡುದು ಈ ರಾಂಡ್ಯಾರ ಇರಂಡ್ಯರ ಇದು ಇದನನೋದಿತ್ತಂದ್ರ ಒತ್ತಾಟಿಗೆ ಹಾಡ್ಕಿ ಬಿಟ್ಟುಕೊಂಡು ನಮ್ಮ ಸಂಗಟ ಹಂಪರ್ಕೊಂಡ್ರು ನಮಗೇನ ಅಡ್ಡಿ ಇಲ್ಲ ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ನಾಲ್ಕು ಮಾತು ಹೊರಗೆ ಬಿಳ್ತೋ ತಮ ಏ ಹೊರಗೆ ಬಿಳ್ತಾವರ್ಲೆ ಇದ ರಂಡ್ಯರ ಲೌಡ್ಯರ ಬೋಸಡ್ಯರ ಇದ ಅಂದಿ ಅಂದಿ ಹಾ ಹಾ ಅಂದಿ ಹೆಂಗ ಅದನ್ನ ಹೇಳಂಗಿಲ್ಲ ಹೌದೌರಿ ದೈವದಾರು ಕುತ್ತು ಬೇಡ ಅಂದ್ರು ಮಾಡಿ ತೋರಿಸಬೇಕಾಗ್ತತ್ತೆ ನಿನಗೆ ನಾ ಹೆಣಮಗಳ ಕುತ್ತೆಕೊಂಡ ಹಾ ಹಾ ನಿನಗೆ ಟೇಜ್ ಮ್ಯಾಗ ಹತ್ತುಬಹುದು ನಾ ಯಾಕಂದ್ರೆ ಮುಗಿತ್ತು ಬಂದಂತೆ ಬ್ಯಾಡಿನ ಧನಿಗೆ ಬ್ಯಾಡ ತೇಳ ಗಪ್ಪಾಗಿ ನೆ ಒಂದ ಲೈನ್ ಹಿಡದು ಹಾಡು ಜೋಡ್ಸ ನಿನಗೇನು ಬ್ಯಾಡನಂಗಲ್ಲ ಹೌದು ಅಂತ ಒಂದು ಯಾತ್ರೆ ತಂದು ಜೋಡ್ಸು ಅಂದ್ರೆ ಚಂದ ಆಗ್ತದ ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವ್ಗೆ ಹೇಂಗ್ ಗೊತ್ತೇನ ತಮ್ಮina ಹೇಂಗಾ ಯಾಕಡೆ ಮನಸೋದಾಗ ಒತ್ತ ಬಾಳ ಮಂದಿಗೆ ಆಗಿತಿ ಇದು ಹಾಹಾ ಮಸಿಪನಳ ವಿದ್ಯಾನ ಕೂದಲಿಲಿ फरक ಮಾಡೋದು ಯಾವಾಗ ಆಗವತ್ತ ಹಾಹಾ ಆನಲಿ ನಿತ್ತ ಹಿಂಗ್ರೆ ಹೊಯ್ಕೊಂಡ್ಯಾಕ ಒಲದಕ ಹೆಸರು ಡೌನ್ ಮಾಡಬೇಕಂತೆ ಇವು ಎದ್ದೋ ತಮ್ಮ ಹಾ ಎದ್ದನ ನೀ ಅಲ್ಲ ನಿನ್ನ ಯಾವ್ ತಗದು ಬಿಟ್ಟ ನಿಮ್ಮ ಅಪ್ಪ ಅವನು ತಗೊಂಡ್ ಬಾ ಸಂಗಟ ಅಪೋಸಿಟ್ ಕೂದಲಲ್ಲಿ ಬಗ್ಗೆ ನಾನು ಇದೊಂದು ಆಗಿರ್ಲಿ ಮೊದಲು ತಾಕೋ ಹೇಗೆ ತಾಪ બટ્ટે બોના દેગે માડરો નિર્મન આય કોтта માડાળો નિર્મન આવ કોтта માડાળો નિર્મન કે અઘા અઘા ધજીવા એ આધીયા નાધી બટ્ટે બોના દેગે માડરો નિર્મન આય કોтта માડાળો નિર્મન આવ કોтта માડાળો

ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಮಾಡ್ಯಾಳು ರಕ್ಷಣ ತಾಯಿ ಕೂತ ಮಾಡ್ಯಾಳೋ ರಕ್ಷಣ ಅವತ್ತ ಮಾಡ್ಯಾಳೋ ದ್ವಾಪನ ಹೇಳ ತಣಿಯ ಪಟ್ಟಣ ಹೋಗಿ ಹೇಳಿ ಶ್ರೀದೇವಿಯ ಚರಣಿ ಹೇಳಿ ಶ್ರೀ ದೇವಿಯ ಚರಣ கவித <laughs> மோத்தவி ಸುದ್ದಿ ಏನೇನು ದುಷ್ಟ ಯಾಕಂದ್ರಷ್ಟುಶಾಸನ ಸೀರೆ ಸೆಳೆಯುವಂತ ಟೈಮ್ ಒಳಗೆ ನಿಮ್ಮ ದುರ್ಗವಾಗಲಿ ಮರ್ಗವಾಗಲಿ ಲಕ್ಕವಾಗ್ಲಿ ಲಗ್ನವಾಗ್ಲಿ ಯಾವ ಹೆಣ್ಣ ಯಾವ ಹೆಣ್ಣದೇವರು ಬಂದ ಸೀರೆ ಕೊಟ್ಟಿಲ್ಲ ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು ಅಂದ್ರ ಕೃಷ್ಣ ಬಾಳ ದೊಡ್ಡಮ್ಮ

ದೀಪಾವಳಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಲಕ್ಷ್ಮಿ ಪೂಜೆ ಆಗ್ತಾರ ಇದು ಹೆಣ್ಣಿಂದ ಇವು ಎಲ್ಲಾ ಪೂಜೆ ಹೆಣ್ಣಿನ ಹೋದ ಹಣ್ಣಾನ್ ಹೋದ ಹಣ್ಣೊಂದು ಹಬ್ಬ ಎಲ್ಲ ಹೆಣ್ಣಿನ ಹೋದ ಒಂದ್ ಹಬ್ಬ ಇವು ಐತಮ್ಮ ಯಾವ್ದಿ ಒಂದ್ ಹಬ್ಬ ಒಯ್ಕೊಳ್ಳೋದು அதுக்குத்தான் ಮತ್ತು ಮಾಡ್ದಾರ ಬೇಡ ಕಾರ್ಯ ಆಗ್ಯದ ನಿಮ್ಮ ತಮ್ಮ ಇದು ಹೆಂಗೆ ನಡ್ದತಿ ಗೊತ್ತೈತಿ ನೀವ್ರು ಮಾಡೋದಕ್ಕದ ನೀನು ಬೇಜಾಡಿ ಹಾಡಿರ ಹಾಡಿಕೆ ಆಗೋದಿಲ್ಲದ ಯಾಕಂದ್ರೆ ಒಂದು ಶಾಸ್ತ್ರೋಗಿ ಹಿಡಿದು ಏನು ಹೇಳ್ತಿ ಹೇಳು ಹಿಂಗೆ ಬೇಜಾಡಿ ಹಾಡಿರ ಹಾಡಿಕೆ ಆಗೋದಿಲ್ಲ ಹೇಳಿ ಬಿಡ ಬೇದ್ಯಾಡು ಐತೆ ಹ್ಞೂ ನೋಡು ತಮ್ಮ ಹ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದ್ರಿ ಮಾನ ಮನುಷ್ಯಾಗ ಬರೀ ಮಾತಿನ ಮಾತಾಡಿದ್ರ ಸತ್ ಹೋಗ್ತದ ರಾಜ ಸತ್ತ ರಾಜಕೀ ನಿ ಅದ ನಿತ್ತೇನ ಇದ್ ಮಾತ ನಿಂದ್ರ ಬಾಳ ಬಿರುಸಾಕ್ತೀ ಹಂಗ ತಮ್ಮ ಯಾ ನೀವೊಬ್ಬ ಗಂಡಾಡ ಬಿಟ್ರ ಉಳಕಿದ ಗಂಡಾಡವ್ರ ಸತ್ತಾರ ಭೂಮಿ ತಿಳಿ ಮ್ಯಾಗ ಹಂಗ ಪಬ್ಲಿಕ್ ತಂದದ ನೀನು ಯಾವ ಮೂಲ ಆಗಿದ್ದು ಯಾವಾಗ ಮಸೀದಿನ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕಕ್ ನಿಂತು ನೋಡ ಏನೂ ತಿಪ್ಪ್ಯಾಗ ನಾ ಬುಚ್ಚು ಎದ್ರಪ್ಪ ಗಂಡ ಹಾಡವ್ರ ನಾವು ಗಂಡ ಅಂತ ಹೇಳಿ ಎದ್ರ ಯಾವ ಬೇಕಲ್ಲ ಎಲ್ಲಿ ಎಲ್ಲಿದ್ದರಿ ಗಂಡು ಹಾಡವ್ರ ಯಾವಾಗ ನಾವು ಡಪ್ಪು ತಗೊಂಡ್ ಎಳಂಡ್ ಕಿತ್ಕೊಂಡು ಎದ್ದರಿ ಇದು ಗೊತ್ತೇನಾ ಗೊತ್ತೇನಾಂಗ್ಲತ್ತದ ಬೇಕ ಕೂತ ವಿದ್ಯಾ ಕಲಸಿತ್ತು ಹುಲಿಗೆ ಹುಲಿ ಮುರ್ಕೊಂಡ್ ತಿರ್ಲಾಕೇತಿ ದಗದಂಗದ ಇರ್ಲಿ ವಿದ್ಯಾ ನಿನ್ನ ಸಂಗಟ ನಮ ಕಲಾ ನಮ್ ಸಂಘಟ ಯಾರ ನಿತ್ರ ಯಾನ್ ಯಾರ ನಿಂದ್ರಂಗಿಲ್ಲ ಏನ್ಂಗಿಲ್ಲ ನೀನ ಬಿಟ್ರು ನಮ್ದು ನಿಂದ್ರಂಗಿಲ್ಲ ನಾವ ಬಿಟ್ರು ನಿಂದೂ ನಿಂದ್ರಂಗಿಲ್ಲ ಏನಿಲ್ಲ ಹ ಇರ್ಲಿ ಯಾಕಂದ್ರ ತಮ್ಮ ಏನ್ ಆಗಬೇಕಾಗೇತಿ ವಿಷಯ ನೋಡ ಏನತ್ತಾದ್ರ ಹುಳಿ ಹೋಗಂಗಿಲ್ಲ ತಂದ ನೀನ್ ಹುಳಿ ತೊಳೆದ ಹೋಗತ ನೀರ್ನೇ ಆಗ ನಿನ್ನ ಹುಳಿ ತೊಳ್ಯಿದ್ದು ಎಷ್ಟು ಹೊತ್ತು ತಮ್ಮ ಹ್ಞೂ ಅಲ್ಲೇ ಕೊಯ್ಲಿಕ್ಕೆ ಬರಲೇ ಅಂತ ಮತ್ತೆ ಕೇಳತ್ತಾನೆ ಎಟ್ಟು ಸಲ ಬರ್ತಾನ ಕೊಯ್ಲಿಕ್ಕೆ ಮುಗಿದೈತೆ ಅವಂದಿಗೆ ಕಂತು ಮುಗದೈತಿ ಮೇಲ ಕೊಯ್ಲಿಕ್ಕೆ ಬರ್ತಾನೆ ಅದು ತಮ್ಮ ಹಾಂ ಅಂದ್ರೆ ನೀನು ಲೆಕ್ಕ ಹೆಂಗೆ ಹಾ ಎಟ್ಟು ಸಲ ರೀ ಹುಳಿ ತೊಳ್ಯಾವ ನಿವತ್ತಿ ಹಾ ಎಷ್ಟು ಸಲ ತೊಳ್ಯಾವ ಒಂದ್ ಬಿಟ್ಟು ಎರಡನೇದ್ಕಂದ್ರ ಮೊಳಕಾಲ ತೆಳಗೂರಿರ್ತಾವೆ ಮೂರ್ನೇದ ಬಿಟ್ಟು ನಾಕನೇ ಇವ್ ನಾಕ ಮಂದಿ ಹೆಗಲಿ ಮೇಲೆ ಹೊರಬೇಕು ಆ ಕಡೆ ಆ ಕಡೆ ಇವ್ನ ಹುಳಿ ತೊಳ್ಕೊಂಡು ಹುಳಿ ತೊಳಕೊಂಡು ಗೊರಿಸ್ ಈ ಕಡೆ ಇದೆಲ್ಲಾ ಬಿಟ್ಟುಗಳು ಇದೆಲ್ಲ ಡಾಕ್ ಅದ ನಿನಗ ಗೊತ್ತಿಲ್ಲ ಹೆಣ್ಣಿಗೆ ಗಂಡಿಗೆ ಬಾಳ ಫರ್ಕ್ ಐತಿ ಯಾವ ಏಳು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟ ಗಂಡಿಗೆ ಪಟ್ಟ ನಿಂತು ಹೊಯ್ಕೊಂಡು ಹೋಗ್ಯಾರ ಮುಂದೆ ಎಟ್ಟೋ ಮಂದಿ ಕಿಮ್ ಅಂದ ನೋಡ್ರಿ ನಾವ್ ಪೂರಾ ಆಗತ್ತಿ ಹ್ಮ್ ಹುಳಿ ತಂದ ನಿ ಹುಳಿ ಅಲ್ಲಿ ಹುಳಿ ಅಲ್ಲಿ ನಿಮ್ ತರ ಬಿಟ್ಟು ಹೋಗ್ಬೇಕಿಲ್ಲಾ ಅಲ್ಲೇ ಇಬ್ರು ಮಂದಿ ಹುಳಿ ಸರ್ವ ಸಂಪತ ಗುಣದ ದೇವರಿಗೆ ಕರಮಿನ ಕಾರಣ ಪಾಪ ಪುಣ್ಯ ಸೋಡ ಬರೆದು ಸಿಮಗ ಏನ ಆಮ ಪಾಪ ಬೆಟ್ಟ ಮಾಡೋದೆ ಯೋಗ ಸಾಧನ ಈ ಪುರ ಸಮಾರಂಭ ಮಾಡಿದ ಬಳಿಕ ಇವಾಗ ದೋಷ ಅವನ ಪಾಪ ಏ ಗಜಾಸುರ ದೈತ್ಯನ ಮರಣ ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ ಹೌದೇನಾ ಅವನ ಜಾತಿ ಹೌದೇನಾ આગે આગે એના લોકનાથ માડવ કોતે રે તે હઉદેના આના જાતિ હઉદેના આગે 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 દેવલોક다가 હુટિરવાંગ દેવર સુતિ ભેળસી એસવે હતે તિંદંગા લોબાળીયા હણા ಬಡಾಯಿ ಮಾಡಿ ಬೆಳಸಿ ಹೇಳುತ್ತೇನೆ ಸಾಂಬನ ಐದ ಮುಖದ ನಾಮ ಏನೇನಾ ಏ ಬಾಳ ದಿನಕ್ಕೆ ಗಂಟ ಗಂಟಾಗ್ವಾಳ ಹೇಳಿ ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಜಾ ಹೇಳೋ ಸಬಾದಾಗ ಯಾಕ ಗಯರ ಜವಾಬೇಳ ಸಾವಾದಾಗ ಯಾಕ ಗಯ ಇಟ್ಟು ಹೋಗಿದ್ದೀವಿ ನಾವು ಹಾ ಏನತ್ತ ಬರುದು ಎರಡನೇ ಸಂದಿಗೆ ಭಕ್ತಿ ಸರ್ ಕ್ಯಾಲಿ ಹಿಡಿದು ಅಂತ ಹೇಳಿದ್ವಿ ನಾವು ಹೇಳಿದ್ರೆ ಯಾವ ಕ್ಯಾಲಿ ಹಿಡಿದ್ರವ ನೀ ಹೌದು ನಿನ್ನ ನಾಮವ ಹೌದು ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಇದು ಕ್ಯಾಲಿ ಭಕ್ತಿ ಸರ್ ಐತಿದ ಏ ಹಂಗೆ ಹಂಗಾಗ್ತದೆ ಖ್ಯಾಲಿ ಭಕ್ತಿ ಸರ್ ಆಗುದಿಲ್ಲ ಸವಾಲ ಜವಾಬ ಕ್ಯಾಲಿ ಐತಿ ಸುರೇಶ ಇದು ಇದು ನಿರಾಕಾರ ಪದ ಆಗತದ ನಿರಾಕಾರ ಪದ ಹತ್ತಿದ ಬಂದ ಹೌದೌದು ನಿಂದ ಭಕ್ತಿ ಸರ್ ಅಲ್ಲಿದೆ ಜಾರು ಮನಿ ಜಾರನಿಗೆ ಕೊಟ್ಟಿದೀನು ಮಾರುಮನಿ ಮಾಯಾಕ ಬಿಟ್ಟಿದೀನೋ ಹೌದೌದು ನಾರು ನಾರುಮಣಿ ಇದು ನಾಗೇಶ್ ಅವ್ರಿಗೆ ಇರ್ಲಿ ಎಂದು ನಾನು ಕರ್ಣ ಪಟ್ಟಿದೀನೋ ಹೌದ್ ಹೌದಾ ನೀವು ಬೇರೆ ತಂದ ಒಳಗ ಆ ಸಂದಿ ಈ ಸಂದಿ ಹರಿಗ್ಯಾಡು ಏನೋ ಅಂದ್ರೆ ಒಂದ್ ಮಾತು ಬಿರ್ಸ ಆ ಮನಿ ಲೆಕ್ಕ ಆಕಿ ಕೈಯಾಗ ಕೊಟ್ಟಿದೀನೋ ಈ ಮನಿ ಲೆಕ್ಕ ಈಕಿ ಕೈಯಾಗ ಕೊಟ್ಟಿದೇನೋ ಆ ಮನೆ ಈ ಮನೆ ಹರಗ್ಯಾಡು ಹೆಂಗ ಸಾಗ ಅನಿವಿಲ್ ಹಿಡದ ಮೆಟ್ಟಿದೀನೋ ಇದು ಮಾತೈತಿ ಹೆಂಗ ಹಿಂಗ ಕವಿ ಮಾಡಿಟ್ಟದ ಪದ ಹಿಂಗೈತದ ಕವಿ ಇವ್ ಬೇರೆ ಹೇಳತ್ತೇನ್ರಿ ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರ ಏನಂತಂದ್ರೆ ರಾಂಡ್ಯಾರಿಗೆ ರಾಂಡ್ಯಾರಿಗೆ ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಿಡ್ತದನ ಮೊದಲಿದನ್ನು ನಾವು ಬಿಡ್ತನ ಇಲ್ಲ ರೀ ಹಿಡಿದು ಆ ಚಂದಾಗಿ ಗುಡಿಸದಾನ ಚಂದಾಗಿ ಮಾತಾಡ್ಲ ರಂಡ್ಯಾರ ಬೋಸ್ಡ್ಯಾರ ಎಲ್ಲಿ ತಂದದೆ ಇದನ್ನ ಅವ್ರ ಅವ್ರ ಕವಿ ಮಾಡಿ ಒಂದೊಂದು ನುಡಿ ಹಾಕ್ಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತಗ್ದು ಹಾಕ್ಬೇಕಾದ್ರೆ ಅವನ ಮನಿ ಮಾರ ಮಣಿ ಸಹಿತ ಹಾಳು ಮಾಡ್ಕೊಂಡನವ ಇನ್ನ ಗುಡಿಸ್ಲಾಗ ಅದಾನ ಹೊರ ಗುಡಿಸಲ ಗುಡಿಸ್ಲದೊಳಗ ಅದಾನ ಇಂಥ ನುಡಿ ಹಾಕಿ ಇಂಥವು ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನೆ ಮಾರ ಮಠಾ ನೆಟ್ಟ ಕಟ್ಟಕ್ರಿ ಬರೇ ಒಂದ್ ಹುಡ್ಸರೊಳಗಿದ್ದ ಕವಿ ಮಾಡಿ ತಯಾರು ಮಾಡಿ ಮಾಡಿಟ್ಟವ್ರು ತಮ್ಮ ಮನಿ ಮಾರ ಕಡೆ ನೋಡಿಲ್ಲ ಸಂಸಾರ ಕಡೆ ಹನಿ ಹಾಕಿಲ್ಲ ಆ ಕವಿ ಬ್ಯಾರೆ ಮಾಡಿಟ್ಟನು ಇವ್ ಬ್ಯಾರೆ ಹಾಡ್ಲಾಕ ಒಳಗ ಬಂದ ಲತ್ತಿತ್ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು ಯಾವಾಗ ಒಂದು ಮಾತಂದಿಲ್ಲ ಸುರೇಶ ಆ ಸಂದಿ ಈ ಸಂದಿ ಹರಿಯಾಡುವ ಅಂಡ್ಯಾರಿಗೆ ನಿನ್ನ ಮಾತಂದಿರಿ ಮನಸ್ಸು ಮಾಡಿದ್ರೆ ಎದಿ ಒದಿಬಹುದಾಗಿತ್ತು ಸುಮ್ಲ ನೀನು ಬಾಳ್ ದೊಡ್ಡ ಗಡಿನು ಅಲ್ಲ ನನಗನಿ ನನಗ್ ಕಾಲಾಗಿಂದೊಂದು ಧೂಳಾಗಲಾಕಲ್ಲ ಏಕಿಲ್ಲ ಮೊದ್ಲು ತಲಿಯಾಗಿರ್ಲಿ ನನ್ನ ಅನ್ ಒಂದು ಧೂಳ ನೀ ಇಲ್ಲ ದೊಡ್ಡ ಮಾತು ಏನೈತಿ ಅದನ್ನ ಮಾತಾಡು ಮಾತಾಡು ಮಾತಾಡೋ ಇರ್ಲಿಕ ಒಂದಗದ ಗೈಬಿ ಸಾಗ ಫೋನ್ ಹಚ್ಚುನು ಈಗಿನ ಈಗ ಹಾ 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 ನೀವು ಹಿಂಗ ಬರದಿಟ್ಟರೆ ಅಂದ್ರೆ ಸಕಿ ಒಳಗ ತ ಬರದಿ ಕೇಳೋನೋ ಹಾ ಹಾ ಅವನೆ ಹಿಂಗ ಬರದಿಟ್ಟನಿ ಹಾ ಅದಕವ ಮಾತಾಡಿನ ಅಂತ ಹೇಳಾ ಅಂದ ಹಾ ನಿನ್ನಿಂದಿಗೆ ನಾನು ಡಪ್ಪಿ ಗ್ವಾಡಿಗೆನ ಹಾಡ್ದಾ ಬಿಟ್ಟು ಬಿಡ್ತನ್ನ ಮಾಜರ್ کرتا ಹೇಂಗಾ ಅವ ಎಲ್ರೇನ ಇದನ್ನ ಬರದಿಲ್ಲ ಮಗ ಹುಟ್ಟಿಸ್ಕೊಂಡು ಹೇಳಾ ಅಂದ ಹಾ ಹಾ ಹಾಡಿಕಿನ ಬಿಟ್ಟು ಬಿಡ್ತ್ಯ ಇನ್ ಮೇಲೆ ತಮಂದ ಹಂಗ ಯಾಕ್ರಿ ಹಾ ಬೇಕಲ್ಲ ಏನು ಮಾತಾಡಿರ್ತೈತಿ ಅದನ್ನ ಮಾತಾಡಬೇಕು ಅದನ್ನ ಮಾತಾಡು ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳ ಒಳಗೆ ನಿಂತು ನನಗೆ ರಾಂಡ್ಯಾರ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲನು ಹಂಗಾಗ ನಿಮ್ಮನೆ ಹೆಣ್ಣು ಮಕ್ಳಾದ್ರು ಅಷ್ಟ ನಾವು ಹೆಣ್ಣು ಮಕ್ಳಾದ್ರು ಅಟ್ಟ ಅಟ್ಟ ರಾಂಡ್ಯಾರ ಬುಸಡ್ಯಾರ ಲಾಕಿ ನಿನ್ನ ಮನಿ ಮುಂದೆ ಆಗವ ತಿಂದ ನೀನು ಏಯ್ ಏನಿಲ್ಲ ಬಾಯಾಗ ಮೆಟ್ಟು ಕೊಟ್ಟ ಬಿಡ್ದನ್ನ ನೆಟ್ಟಗೆ ಹಾಡ್ಕೆ ಮಾಡನ ಸಂಗಾಟ ಕಂಬೋಗಿ ಸುರಪ್ಪ ನೆಟ್ಟಗತ್ ಹಿ ಮಾಡ್ಲಿಕ್ಕೆ ಬಂದ್ರೆ ಹಾಡ್ಕೆ ಮಾಡೋದು ಈ ರಾಂಡ್ಯಾರ ಬೋಸಡ್ಯಾರ ಇದು ನನೋದಿತ್ತಂದ್ರ ಒಟ್ಟಿಗೆ ಹಾಡ್ಕಿ ಬಿಟ್ಟುಕೊಂಡು ನಮ್ ಸಂಘಟ ಹಂಪರ್ಕೊಂಡ್ರು ನಮ್ಗೇನ್ ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ನಾಕ್ ಹೊರಗೆ ಹೊರಗ ಇದು ರಾಂಡ್ಯಾರ ಲೌಡ್ಯಾರ ಬೋಸಡ್ಯಾರ ಇದ ಅದನ್ನ ಹೇಳಂಗಿಲ್ಲ ದೈವದವ್ರ ಬೇಡ ಅಂದ್ರು ಮಾಡಿ ತೋರ್ಸಬೇಕಾಗ್ತತಿ ನಿನಗ ನಾ ಹೆಣಮಗಳ ಕುತ್ಕೊಂಡ್ ಟೇಜ್ ಮ್ಯಾಗ ಹತ್ ಬೋದಾಗಿತ್ತು ಯಾಕಂದ್ರೆ ಮುಗಿತ್ತು ಬಂದತೆ ಬ್ಯಾಡಿನ ಧನಿಗೆ ಬ್ಯಾಡ ಅಂತ ಹೇಳಿ ಗಪ್ಪಾಗಿ ನೆ ಲೈನ್ ಹಿಡಿದು ಹಾಡು ಜೋಡ್ಸ ನೀನಿಗೆ ಬ್ಯಾಡನಂಗಲ್ಲ ಹೌದು ಅಂತ ಒಂದು ಯಾತ್ರೆ ತಂದು ಜೋಡ್ಸು ಅಂದ್ರೆ ಆಗ್ತದ ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವ್ಗೆ ಹೆಂಗೈತಿ ಗೊತ್ತೇನ ತಮ್ಮೈನಾ ಹೇಂಗಾ ಯಾಕಡಿ ಮನಸೋದಾಗ ಒತ್ತ ಬಾಳ ಮಂದಿಗೆ ಆಗಿತಿ ಇದು ಹಾಹಾ ಮಸಿಬನಳ ವಿದ್ಯಾನ ಕೂದಲೇ ಫರಕ ಮಾಡೋದು ಯಾವಾಗ ಆಗವತ್ತ ಹಾ ಹಾ ಆನಲ್ಲ ನಿತ್ತ ಹಿಂಗ್ರೆ ಹೊಯ್ಕೊಂಡ್ಯಾಕ ಒಂದ್ಯಾಕ ಹೆಸರು ಡೌನ್ ಮಾಡಬೇಕಂತೆ ಇವು ಎದ್ದೋ ತಮ್ಮ ಹಾ ಎದ್ದನ ನೀ ಅಲ್ಲ ನಿನ್ನ ಯಾವ್ ತಗದು ಬಿಟ್ಟ ನಿಮ್ಮ ಅಪ್ಪ ಅವನು ತಗೊಂಡ್ ಬಾ ನಾನು ಸಂಗಾಟ್ ಅಪೋಸಿಟ್ ಆದ್ರಿ ಕೂದಲಲ್ಲಿ ಬಗ್ಸುದಾಗುದಿಲ್ಲ ನಾನು ಇದೊಂದು ತಿಳಿಯಾಗಿರ್ಲಿ ಮೊದಲು ಗಂಡಾಡವ್ರಿ